ಜನ್ಮ ಪೂರ ನಾ ನಿನಗೆ ಕಾವಲುಗಾರ ಕಾಯುವೆನು. ಜನ್ಮ ಪೂರ ಸಿಕ್ಕಿಹುದು ನನಗೀಗ ಪಾರಿತೋಷಕ. ಯಾರದು ಲೈಕ್ ಕೊಟ್ಟಿದ್ದು? ಹಾಯ್ ಆನಂದ್ ಅವರೇ, ಹೇಗಿದ್ದೀರಾ? ಗುಡ್ ಈವ್ನಿಂಗ್ ಆನಂದ್ ಅವರೇ, ಕಾಫಿ ಆಯಿತಾ? ನಾನು ನಾನೇ ಇಲ್ಲಿ, ನಾನು ನಾನೇ ಅಂತಿದ್ದಾರೆ ಆನಂದ್ ಅವರೇ. Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಶುಭ ಸಂಜೆ ಪುಟ್ಟಕ್ಕ. ಶುಭ ಸಂಜೆ ಕಂದಣ್ಣ, ಮಂಜಣ್ಣ, ಶಂಕರಣ್ಣ, ರಾಯಣ್ಣ. ಆನಂದ್ ಅವರೇ, ಕಾಫಿ ಆಯಿತಾ? ಕಂದಣ್ಣ, ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ಬೆಳಗ್ಗೆಯಿಂದ ಲೈವ್ ಬಂದಿಲ್ಲ, ಈಗ ಒಂದು ಸ್ವಲ್ಪ ಹೊತ್ತು ಲೈವ್ ಮಾಡೋಣ ಅಂತ ಬಂದೆ. ಸಿಕ್ಕಿ. ಗುಡ್ ಈವ್ನಿಂಗ್ ರಮ್ಯಾ ಅವರೇ, thank you. ಯಾಕೆ ಗಂಟಲು ವ್ಯತ್ಯಾಸ? ಆಚೆಗಡೆ ಸುತ್ತಾಟ ಇವತ್ತು ಕಂದಣ್ಣ, ಆಚೆಗಡೆ ಸುತ್ತಾಟ, ಗಂಟಲು ವ್ಯತ್ಯಾಸ. ಕಾಫಿ ಆಯ್ತಾ ಆನಂದ್ ಅವರೇ, ಕಂದಣ್ಣ? 4 ಗಂಟೆಗೆ ಮುಗೀತು. 4 ಗಂಟೆಗೆ ಮುಗೀತಾ? ಕಾಫಿ ಆಯಿತು, ನಿಮ್ಮದಾಯ್ತಾ? ನಂದು ಆಯಿತು ಆನಂದ್ ಅವರೇ ಕಾಫಿ. ಮತ್ತೆಂಥ ಸಮಾಚಾರ? ಇನ್ನೊಬ್ರು ಯಾರೋ ಲೈಕ್ ಕೊಟ್ಟರು, thank you ಲೈವ್ಗೆ ಲೈಕ್ ಕೊಟ್ಟಿದ್ದಕ್ಕೆ. ಲೈಕ್ ಡನ್. ಬಂದ್ರ ಮನೆಗೆ? ಇನ್ನೂ ಇಲ್ಲ, ಇನ್ನೂ ರೀಚ್ ಆಗಿಲ್ಲ, ಸ್ವಲ್ಪ ಕೆಲಸ ಇತ್ತು. ಹಾಗೆ ಸುಮ್ಮನೆ ಒಂದು ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಲೈವ್ ಮಾಡೋಣ ಅಂತ ಮಾಡಿದೆ. ಪಲ್ಲವಿ ಸೋದರಿ, ಶುಭ ಸಂಜೆ. ಸಲಗ ಹೇ, ಏನಕ್ಕೆ ರೀ ಸಲಗ ಅವರೇ ಹೇ ಅಂತಿರೋದು? ಓಕೆ ಜೋಪಾನ ಅಂತಿದ್ದಾರೆ.
ಯಾರೀ ಸಲಗ ಹೇ ಹೇ ಅಂತ ಮಾತಾಡಿಸ್ತಾರಲ್ಲ? ಬೆಳಗಿಂದ live ಮಾಡಿಲ್ವಾ, ಅದಕ್ಕೆ ಸ್ವಲ್ಪ ಹೊತ್ತು ಮಾಡಿದೆ. ಎಂತ ಸಮಾಚಾರ ಪಲ್ಲವಿ ಮೇಡಮ್? ಎಂತ ಸಮಾಚಾರ ಕಂದಣ್ಣ? ಎಂತ ಸಮಾಚಾರ? ನಾಲ್ಕು ಜನ ಹೈನಲ್ಲಿದ್ದೀರಾ. ನಮಸ್ಕಾರ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ? ಸಮಾಚಾರ ಏನಿಲ್ಲ. ನಮ್ಮ ಮನೆ ಪಕ್ಕ ಒಂದು ಯಕ್ಷಗಾನ ಆಗ್ತಾ ಇದೆ. Wow, super. Yakshagana ಚಂದ ಅಲ್ವಾ? ಹಲೋ ಹಲೋ ಸನ್ನಿ ಅವರೇ, ಹಲೋ, ನಮಸ್ಕಾರ, ಗುಡ್ ಈವ್ನಿಂಗ್. ಹೇಗಿದ್ದೀರಾ? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ ಸನ್ನಿ. ಲೈವಲ್ಲಿ ಪುಟ್ಟಕ್ಕ ಫುಲ್ಲು ಟಯರ್ಡ್ ನನಗೆ. ಕಂದಣ್ಣ, ನಾನು ಮಧ್ಯಾಹ್ನ ಆಚೆ ಹೋಗಿದ್ದೆ, ಇವಾಗ ಬಂದೆ ಮನೆಗೆ ಅಂತಿದ್ದಾರೆ. ಹೌದಾ? ಅಳು ನಿಲ್ಲಿಸಿದ್ರಾ? ಹ್ಞೂ, ನಿಲ್ಲಿಸ್ಲೇಬೇಕಲ್ವಾ ಸನ್ನಿ ಅವರೇ. ಯಾವನವನ್ಗೋ ಎಷ್ಟು ದಿವಸ ಅಂತ ಅಳಕ್ಕಾಗತ್ತೆ? ಆ ಮೂಮೆಂಟಲ್ಲಿ ಕೋಪ ಬರುತ್ತೆ, ಅಳಬಹುದು ಅಷ್ಟೆ. ಯಾರು ನೀವು ಸನ್ನಿ ಅವರೇ? ನಾಲ್ಕು ಜನ ಹೆಡರಿದ್ದೀರಾ. ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? Good evening. Coffee, tea? Coffee ಕುಡಿಬೇಕು, ನಿಮಗೆ ಯಾಕೆ ಬೇಕದು ಅಂತವ್ರು. ಸಿಕ್ಕಿವುದು ರಮ್ಯಾರವರೇ, ಹೇಳಿ ಆನಂದ್ ಅವರೇ, ಏನು ಸಮಾಚಾರ? ನಾನು ಯಾರು ಅಂದರೆ, ಹ್ಞೂ, ನೀವು ಯಾರು ಹೇಳಿ ಸನ್ನಿ ಅವರೇ. ನೆನ್ನೆನೂ ಲೈವಲ್ಲಿ ಬಂದು ರೇಗ್ಸಿದ್ರಿ, ಸಮಾಧಾನ ಮಾಡ್ತಿದ್ರಿ, ಯಾರು ನೀವು? ಆನಂದ್ ಅವರೇ, ಎಂಥ ಸಮಾಚಾರ? ಯಕ್ಷಗಾನ ಚೆನ್ನಾಗಿ ನಡೀತಾ ಇದೆಯೋ? ಯಾವ್ದ್ರ ರಿಲೇಟೆಡ್ ಯಕ್ಷಗಾನ ನಡೀತಾ ಇರೋದು ಅಂತ ಹೇಳಿ. ಹೇಳೋಕೆ ಆಗಲ್ಲ, DP ಇರುತ್ತೆ. ಹೇಳೋಕ್ಕಾಗಲ್ಲ, DP ಇಟ್ಟರೆ ನೋಡ್ಬೋದಷ್ಟೇ ಅಂತಿದ್ದಾರೆ. ಇಡೀ DPನ ನೋಡೋಣ ಯಾರು ಅಂತ. Best live. ನಾನಿನಗೆ ಕಾವಲುಗಾರ, ಬೆಸ್ಟ್ ಲೈವ್ ಕಾಯುವೆನು ಜನುಮ ಪೂರ. ಇನ್ನೇನು ಸಮಾಚಾರ ಪಲ್ಲವಿ ಮೇಡಮ್? ಪಾಪ ಹುಷಾರಾದ್ಲಾ? ಆನಂದ್ ಅವರೇ, ಎಂಥ ಯಕ್ಷಗಾನ ನಡೀತಾ ಇದೆ? ಕಂದಣ್ಣ, ಮಂಜಣ್ಣ, ಶಂಕರಣ್ಣ, ರಾಯಣ್ಣ, ಮತ್ತೇನು ಸಮಾಚಾರ? ಸಿಕ್ಕಂತೆ ನನಗೀಗ ಪಾರಿತೋಷಕ.
ಅಭಿಮಾನಿ ನಿನಗೆ ವಿದೂಷಕ. ಬೆಸ್ಟ್ ಲೈವ್ ವ್ಯೂಸ್ ಇಲ್ಲ. ಸನ್ನಿ ಅಂದರೆ ಇನ್ನು ಓಲ್ಡ್ ಬಜಾಜ್ ಅವರದ್ದು ಒಂದು ಸ್ಕೂಟರ್ ಇತ್ತಲ್ಲ ಸನ್ನಿ ಅಂತ. ಆನಂದ್ ಅವರೇ, ಗೊತ್ತಾ ನಿಮ್ಗದು? ಯಾರೀ ಸನ್ನಿ 83 Y29 Q ಏನೇನೋ ಬರ್ಕೊಂಬಂದಿದ್ದೀರಲ್ಲ, ಯಾರೀ ನೀವು ಸನ್ನಿ? ನಮ್ಮ ಮ್ಯಾನೇಜರ್ ಬಂದಿಲ್ಲ ಲೈವಲ್ಲಿ ಇವತ್ತು ಪಾಪ. ಅವ್ರಿಗೆ ಇನ್ಫಾರ್ಮೇಷನ್ ಮಾಡಿದ್ದೀನಿ, ಇನ್ಫಾರ್ಮ್ ಮಾಡಿದ್ದೀನಿ. ಸಾರಿ, ಏನಾದರೂ ತಪ್ಪು ಮಾತಾಡ್ತಾ ಇದ್ರೆ ಕ್ಷಮಿಸ್ಬಿಡಿ, ಟಯರ್ಡ್ ಆಗಿಬಿಟ್ಟಿದೆ. ಯಕ್ಷಗಾನ ಏನು ಅಂತ ಗೊತ್ತಿಲ್ವಾ? 9 ನಂತರ ಗೊತ್ತಾಗುತ್ತೆ. ಹಾಗೆ ಏನಾದರೂ ರಿಲೇಟೆಡ್ ಯಕ್ಷಗಾನ ಅಂತ ಕೇಳಿದೆ. ಇಲ್ಲೇನೋ ಖಚಿತ ಉಂಟಲ್ಲ ನನಗೆ. ಮತ್ತೆಂಥ ಸಮಾಚಾರ ಆನಂದ್ ಅವರೇ? ನಾಲ್ಕು ಜನ ಹೈಡಲ್ಲಿದ್ದೀರಾ, ನಮಸ್ಕಾರ. ಹೇಗಿದ್ದೀರಾ? ಏನು ಸಮಾಚಾರ? ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. Welcome to my live stream. Good evening ಎಲ್ಲರಿಗೂ, ಹ್ಯಾಪಿ ಸ್ಯಾಟರ್ಡೇ. ಸಂಡೇ ಬಂತು, ಸಂಡೇ ಬಂತು, ಬಂತು ಬಂತು, ಸಂಡೇ ಬಂತು, ಸಂಡೇ ಬಂತು, ಸಂಡೇ ಬಂತು, ಸಂಡೇ ಬಂತು. ಮೂರು ಜನ ಹೈಡಲ್ಲಿದ್ದೀರಾ, ಮಾತಾಡಿ ಮಾತಾಡಿ ಮಾತಾಡಿ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಐದು ಜನಕ್ಕೆ ನಮಸ್ಕಾರ. ಹೇಗಿದ್ದೀರಾ? ಏನು ಸಮಾಚಾರ? ಇವ್ರು ಯಾರು ಸನ್ನಿಯವ್ರು DP ಹಾಕ್ತೀನಿ ಅಂತ ಹೋಗ್ಬಿಟ್ಟು ಎಲ್ಲ ಹಾಳಾಗೋದ್ರು, ಬರಲೇ ಇಲ್ಲ. ವಾಯ್ಸ್ ಕೇಳಿಸ್ತಿದ್ಯಾ? ಏನು ಮಾಡ್ತಾ ಇದ್ದೀರಾ ಎಲ್ಲರೂ? ಹೇಗಿದ್ದೀರಾ? Good evening. Coffee ಆಯಿತಾ? ಸುಮ್ಮನೆ ಮಾಡ್ತವರು ನಮ್ಮೂರಲ್ಲಿ ಕ್ಯಾಂಪ್ ಹಾಕಿದ್ದು. ಸುಮ್ಮನೆ ಮೇಳದವರು ನಮ್ಮೂರಲ್ಲಿ ಕ್ಯಾಂಪ್ ಹಾಕಿದ್ದು. ಹೌದಾ? ಯಾವೂರು ಅಂತ ನೀವು ಹೇಳಲ್ಲ, ನಾನೇನು ಮಾಡಲಿ? ಯಾವೂರು ಅಂತನಾದರೂ ಹೇಳಿ. ನಾಲ್ಕು ಜನ ಹೆಣ್ಣಲ್ಲಿದ್ದೀರಾ, ನಮಸ್ಕಾರ. ಹೇಗಿದ್ದೀರಾ? ಏನು ಸಮಾಚಾರ? It's me Sunny. ಯಾರಯ್ಯ ನೀನು ಸನ್ನಿ? ಇವತ್ತೇ ನಿಮ್ಮನ್ನು ನೋಡ್ತಾ ಇರೋದು.
ನಿಮ್ದು ಬೇರೆ ಚಾನಲ್ ಇದೆಯಾ ಸನ್ನಿ ಅವರೇ? ನಾನು ನೆಪ್ಚೂನ್ ಗ್ರಹದಿಂದ ಲೈವ್ ನೋಡ್ತಿದ್ದೇನೆ. ಆಹಾ ಆನಂದ್ ಅವರೇ, ಹೇಳ್ಬೇಡಿ ಬಿಡಿ. ಹಾಯ್ ಅಕ್ಕ, ಹಾಯ್ ಹರ್ಷ ಶೆಟ್ಟಿ ಅವರೇ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ನಾನು ಚಾನಲ್ ಓನ್ಲಿ ಸೀಯಿಂಗ್ ಅಷ್ಟೇ. ನೋಡಿದ್ರಾ? ಅಯ್ಯೋ, ನನಗೇನು ಗೊತ್ತೇ ಆಗ್ತಿಲ್ಲ ನೀವು ಯಾರು ಅಂತ ಬಿಡಿ. 6 ಮೆಂಬರ್ಸ್ ಚಾನಲ್ ಇದ್ದೀರಾ. ನಮಸ್ಕಾರ, ಹೇಗಿದ್ದೀರಾ? ಏನು ಸಮಾಚಾರ? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಲೈಕ್ ಕೊಟ್ಟೆ ಅಕ್ಕ, thank you, thank you Harsha Shetty. Like ಖಾಲಿ ಹೌದಾ ಸೋಮಣ್ಣ? ಝೂಮ್ ಹಾಕಿ, ಝೂಮ್ ಹಾಕಿದ್ರು ಗೊತ್ತಾಗಲ್ಲ ನನಗೆ. ಯಾರಿದು? ನಾನು ಸೋಮಣ್ಣ, ನಿನ್ನ ತಂಗಿ. ಎಲ್ಲಿಂದ ಲೈವ್? ನನ್ನ ಚಾನಲ್ಗೆ ಎರಡನೇ ಸರಿ ಬಂದಿದ್ದೀರ ನೀವು, ಎಲ್ಲಿಂದ ಲೈವ್ ಅಂತ ಕೇಳ್ತೀರಲ್ಲ. ಟೆಕ್ನಿಕಲ್ ಲೈಫ್ ಅವರೇ, ಹೌದಾ? ಗೊತ್ತಿರಲಿಲ್ಲ, ಗೊತ್ತಿಲ್ವಾ? ಓಕೆ, ಬಾಯ್ ಬಾಯ್. ಸೋಮಣ್ಣ, ಒದೆ ತಿಂತೀರಾ? ಅರ್ಥ ಅಷ್ಟು ಬ್ರೈಟಾಗಿ ಕಾಣ್ತಾ ಇದ್ದೀನಿ ಅಲ್ರಿ. ನೀವು ಅಷ್ಟು ಬ್ರೈಟಾಗಿ ಕಾಣ್ತಿದ್ದೀರ, ನೀವು ಯಾರು ಅಂತ ನಂಗೆ ಗೊತ್ತಿಲ್ಲ ಕಣ್ರೀ. ಅಕ್ಕ, ನನ್ನ ಊಟನೇ ಆಯಿತು. ಅಯ್ಯೋ ರಾಮ. Hi, good evening, my name is Venkatesh, Karnataka. Coffee ಆಯಿತಾ? ಜೈ ಶ್ರೀ ರಾಮ್, ಹ್ಯಾಪಿ ನ್ಯೂ ಇಯರ್ ಅಂತ. Thank you, ನಿಮಗೂ ಕೂಡ ವೆಂಕಟೇಶ್ ಅವರೇ, ಹ್ಯಾಪಿ ನ್ಯೂ ಇಯರ್. 8 ಜನ ಹೈಡಲ್ಲಿದ್ದೀರಾ. ನಮಸ್ಕಾರ, ಗುಡ್ ಈವ್ನಿಂಗ್. ಹಾಯ್ ರವಿ ಶೋಭಾ ಅವರೇ, ನಮಸ್ಕಾರ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಇಷ್ಟು ಬೇಗ ಊಟ ಮಾಡ್ದ ಹರ್ಷ ಬ್ರೋ? ಕೆಮ್ಮು ಜಾಸ್ತಿ ಆಗಿದೆ, ತಿರುಗಿದ್ದೀನಲ್ಲ ಬೇಬಿ ಸಖತ್ತಾಗಿ. ಅಕ್ಕ ಊಟ ಅಂತ ಯಾರಪ್ಪ ಇದು? ಭಾನುಪ್ರಕಾಶ್ ಅಕ್ಕ ಅಂತ ಬಂದಿರೋದು. ಕಾಫಿ ಟೀ ಆಯಿತಾ ಸೋಮಣ್ಣ? ಆಗಿಲ್ಲ ಇನ್ನು, ಕುಡಿಬೇಕು. ಊಟ ತಿಂದ್ರಾ? ಸನ್ನಿ ಚೇಂಜ್ ಮಾಡ್ಕೊಂಬಿಟ್ಟ DP. ಊಟ ಇನ್ನೂ ತಿಂದಿಲ್ಲ, ನಿಮ್ದಾಯ್ತಾ ಸನ್ನಿ ಅವರೇ? ಆಯಿತು ಕಾಫಿ ನಿಮ್ಮದು ಅಂತವ್ರೆ ರವಿ ಶೋಭಾ ಅವರೇ. ಇನ್ನೂ ಕಾಫಿ ಆಗಿಲ್ಲ, ಕುಡಿಬೇಕು. ಅಕ್ಕ ರೈಸ್ ಸಾಂಬಾರಕ್ಕ. ಹೌದಾ ಹರ್ಷ ಶೆಟ್ಟಿ, ಸೂಪರ್. ಪಲ್ಲವಿ ತಂಗು, ಕಾಫಿ ಟೀ ಆಯಿತಾ? ಸೋಮಣ್ಣ, ಮತ್ತೇನು ಸಮಾಚಾರ, ಹೇಗಿದ್ದೀರಾ? ಕಾಫಿ ಕುಡಿದ್ರಾ? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ನೀವು ಕಾಣಲ್ಲ ಅಂತೀರಾ ಮೇಡಮ್? ನೀವು ಕಾಣಲ್ಲ ಅಂತೀರಲ್ಲ ಮೇಡಮ್, ನಾವು ಕಾಣಿಸಲ್ಲ. ಅಣ್ಣ ಆಯಿತು, ನಿಮ್ದಾಯ್ತಾ? ಅದಕ್ಕೆ ತೆಗ್ದೆ. ಅಯ್ಯೋ, ಹಾಗಿದ್ರೆ ಮೇಡಮ್ ಎಂಥದ್ದು ಹೊಡಿತೀರಾ ಮೇಡಮ್ ಅಂತೆ. ಸೂಪರ್. 13 ಜನ ಹೆಡಲ್ಲಿದ್ದೀರಾ. ನಮಸ್ಕಾರ, good evening, welcome to my live stream. ಯಾರ್ಯಾರು ನನ್ನ ಲೈವ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈವ್ಗೆ ಲೈಕ್ ಮಾಡಿ. ಗುಡ್ ಈವ್ನಿಂಗ್ ಎಲ್ಲರಿಗೂ. Thank you so much ಲೈವ್ಗೆ join ಆಗಿರೋದಕ್ಕೆ. ಆಯಿತು ತಂಗು, ಏನು ಸಮಾಚಾರ ಸೋಮಣ್ಣ? ಎಲ್ಲ ಹೋಗಿ ಲಾಂಗ್ ವಿಡಿಯೋ ನೋಡಿ ಮೇಡಮ್ ಸಾಂಗ್ ಆಡೋರೆ. ಹೌದು, ಸೂಪರ್. ಸೋಮಣ್ಣ ನೋಡೋರೆ ನಾನು ಹಾಡು ಹೇಳಿರೋದು. ರವಿ ಅವರೇ ನೋಡಿಲ್ಲ ನೀವು, ರವಿ ಅವರೇ ನೋಡಿ. ಆಮೇಲೆ ಸನ್ನಿ ಅವರೇ ಒಂದು ಹಾಡು ಹೇಳಿದ್ದೀನಿ ನೋಡಿ ಆಯಿತಾ. ಹರ್ಷ ಶೆಟ್ಟಿ ಬ್ರೋ ಸಾಂಗ್ ಹಾಡಿದ್ದೀನಿ ನೋಡಿ. ಭಾನುಪ್ರಕಾಶ್ ಅವರೇ ನೋಡಿ. ಓ ಹಾಗೆ ಇದ್ದೀನಿ ಮೇಡಮ್, ಜಸ್ಟ್ 2 ಮಿನಿಟ್ಸ್ ಅಷ್ಟೇ, ಹೋಗಿ ನೋಡಿ ಅಂತಿದ್ದಾರೆ. ಹೌದು, ಬರೀ 2 ಮಿನಿಟ್ಸ್ ಅಷ್ಟೇ, ನೋಡಿ ನೋಡಿ. ಓ ಹಾಗಿದ್ದೀನಿ ಕಣೆ ಮೇಡಮ್. ಮಿರರ್ ಪಿಕ್ ಚೆನ್ನಾಗಿ ತಕ್ಕೊಳ್ತೀರಾ? ಹೌದಾ, thank you. ನೀನೊಂದು ಮುಗಿಯದ ಮೌನ ಮಾಡ್ತೀರಾ? BBK ನೋಡ್ತೀರೋ? ಏ ನಾನು ಸುದೀಪ್ ಸರ್ ಬಂದರೆ ಮಾತ್ರ ನೋಡೋದು, ಇಲ್ಲಾಂದ್ರೆ ನೋಡಲ್ಲ. ತಿಂದ್ರಾ? ಯಾರೋ ಯಾರೋ ಭಾಷೆ ಇವತ್ತು ನೋಡೋದೆ. ಹಾಂ, ಇವತ್ತು ನೋಡಿ ಬರ್ತಾರಲ್ಲ ಸುದೀಪ್ ಸರ್, ನೋಡ್ತೀನಿ. ಸಂಡೇ ಬಂತು, ಸಂಡೇ ಬಂತು. ಮತ್ತೆಂಥ ಸಮಾಚಾರ? ಎಲ್ಲಕ್ಕೂ ಹೇಗಿದ್ದೀರಾ? ಇವತ್ತು ವಿಕ್ಸ್ ತಿನ್ರಿ. ಅಯ್ಯ, ನಾನು ನಿಧಾನಕ್ಕೆ ಮಾತಾಡ್ತಿದ್ದೀನಿ ಕಣ್ರಿ, ಹೊರಗಡೆ ಇದ್ದೀನಿ. ಯಾರ್ರೀ ನೀವು ಇಷ್ಟೊಂದಾಗಿ ಅನ್ನಿಸ್ತೀರಾ? ನೆನ್ನೆಯಿಂದ ನನ್ನ ಲೈವಿಗೆ ಬಂದ್ಬಿಟ್ಟು ಎಷ್ಟು ಮಾತಾಡ್ತೀರಾ ನೀವು? ಪಿಕ್ ತೆಗೆದ್ರಾ? ಇನ್ನೇನು ಮಾಡೋದು, ತೆಗ್ದೆ. ನಾನು ನೋಡಲ್ಲ ಮೇಡಮ್. ಸೋಮಣ್ಣ ಸುಳ್ಳು ಸುಳ್ಳು ಹೇಳ್ಬೇಡಿ, ನೀವು ನೋಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ ಅಂತ ಗೊತ್ತು ನನಗೆ. ಕಿಚ್ ಕಿಚ್ ಅದು ಹಾಗೆ ನನಗೆ ಅವಾಗವಾಗ. ಚೆನ್ನಾಗಿತ್ತು ಯಾಕೆ ಸುಮ್ಕೆ. ನೀನೊಂದು ಮುಗಿಯದ ಮೌನ.
ಅಕ್ಕ, ಕಾಫಿ ಏನಂತ? ಸೂಪರ್ ಸೋಮಣ್ಣ, ಏನು ಸಮಾಚಾರ? ಎಲ್ಲಿದೆ? ಅದೇನೋ ಹಿಡಿತಿರೋದು ನಾಯಿ. ಏನ್ರಿ ಮಾತಾಡಿದ್ರೆ ಹೊಡಿಯೋಕೆ ಬರ್ತೀರಾ? ನಾನು ಹಂಗೆ ಬಜಾರಿ ಕಣ್ರಿ. ಸರಿ, live ಎಂಡ್ ಮಾಡ್ತೀನಿ. Thank you so much. ಯಾರಿಂದ live madam? ಯಾವ ಊರಿಂದ? ಸೋಮಣ್ಣ, ಕಾಲೆಳಿತಿದ್ಯಾ ತಂಗಿಗೆ? ಹಾಂ, ಆಟಿಟ್ಯೂಡ್ ಆಟಿಟ್ಯೂಡ್. ನಾನು ಹಾಗೆ. ಸರಿ, live ಎಂಡ್ ಮಾಡ್ತೀನಿ. Thank you so much. ನಾಳೆ ಬೆಳಗ್ಗೆ 10 ಗಂಟೆ ಅಲ್ಲ, 11 ಗಂಟೆಗೆ ಲೈವ್ ಬರ್ತೀನಿ, ಬನ್ನಿ ಆಯಿತಾ? ನಾನು ಹೊರಗಡೆ ಇದ್ದೀನಿ, ಸೊ ಬೆಳಗ್ಗೆಯಿಂದ ಲೈವ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಲೈವ್ ಮಾಡಿದೆ ಅಷ್ಟೇ. ನಾಳೆ 11 ಗಂಟೆಗೆ ಲೈವ್ ಬರ್ತೀನಿ, ಎಲ್ಲರೂ ಬನ್ನಿ. Thank you so much ಇಷ್ಟೊತ್ತೆಲ್ಲ support ಮಾಡಿದ್ದಕ್ಕೆ. ಬಾಯ್ ಬಾಯ್ ಎಲ್ಲರಿಗೂ. ಹಾಯ್ ತಂಗಿ ಅಂತ ಯಾರಪ್ಪ ಇದು? ತಂಗಿ ಪಂಗಿ ಬಿಂಗಿ ಅನ್ಕೊಂಡು ಯಾರೂ ಬರಬೇಡ್ರಪ್ಪ. ಈ ನಾಟಕಗಳು ನಾನು ಎರಡು ಕಣ್ಣಲ್ಲಿ ನೋಡೋಕ್ಕಾಗಲ್ಲ. Good night. ಸರಿ ಸರಿ, ನಾಳೆ ಬೆಳಗ್ಗೆ 11 ಗಂಟೆಗೆ ಲೈವ್ ಬರ್ತೀನಿ, ಎಲ್ಲರೂ ಬನ್ನಿ ಮಾತಾಡೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ. ಯಾರ ಹೀರೋಯಿನ್ ಅಂತ ಬಂದಿರೋನು? ಸೋಮಣ್ಣ ಬಾಯ್, ಪಲ್ಲವಿ ಮೇಡಮ್ ಬಾಯ್. ಫ್ರೆಂಡ್ ಹೋಗ್ತೇನ ಅಂತೆ. ಪಲ್ಲವಿ ತಂಗು ಬಾಯ್ ಅಂತೆ. ಇರಿ ತಂಗು, ಇಲ್ಲ ಸೋಮಣ್ಣ, ಇರಿ, ಇರೋಕ್ಕಾಗಲ್ಲ, ಆಚೆ ಇದ್ದೀನಲ್ಲ. ಇನ್ನೊಂದು 5 ನಿಮಿಷ ಇರ್ತೀನಿ, ಮಾತಾಡಪ್ಪ. ನಿಮಗೆ ಬೇ ಅಂತ. 9 ಜನ ಹಂಡಲಿದ್ದೀರಾ. ನಮಸ್ಕಾರ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ? ಹೇಗಿದ್ದೀರಾ? ಏನು ಸಮಾಚಾರ? ಹೌದಾ, ಓಕೆ ತಂಗು, ಬಾಯ್ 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 ಅಂತವ್ರೆ. ನೀವು ಹೀರೋಯಿನ್ ಥರನೇ ಇದ್ದೀರಾ ಮೇಡಮ್. ನೀವು ಎಲ್ಲಿ ನೋಡಿದ್ರಿ ನಿತಿನ್ ಅವರೇ ನನ್ನ? ರೆಸ್ಪೆಕ್ಟ್ ಇಲ್ಲ, ಅನ್ರೆಸ್ಪೆಕ್ಟು. ನಿತಿನ್ ಅವರೇ, ಎಲ್ಲಿ ನೋಡಿದ್ರಿ ನನ್ನ ನೀವು?
ಆಹಾ ಹಾ ಹಾ ಅಂತೈತೆ. ಹತ್ತು ಜನ ಹೇಳಲಿದ್ದೀರಾ, ನಮಸ್ಕಾರ, ಗುಡ್ ಈವ್ನಿಂಗ್. ಕಣ್ಣು ಹೇಳ್ತಾ ಇದೆ ಅಲ್ವಾ ಮೇಡಮ್? ಹೌದಾ ನಿತಿನ್ ಅವರೇ? ಇರ್ಲಿ ಬಿಡಿ. ಹತ್ತು ಜನ ಹೇಳಲಿದ್ದೀರಾ, ನಮಸ್ಕಾರ, ಗುಡ್ ಈವ್ನಿಂಗ್. ಕಾಫಿ ಆಯ್ತಾ? ಹೇಗಿದ್ದೀರಾ? ಏನು ಸಮಾಚಾರ? ನೀ ಅಮೃತಧಾರೆ ಲೋಕಿ ಜನ್ಮ ಜೊತೆಗಾರೆ. ನಿಜ ನಿಜ ಮೇಡಮ್. ನೀವ್ಯಾರು ಹೊಸ ಅಡಿಷನ್ ಇಲ್ಲಿ ನಿತಿನ್ ಅವರೇ? ಶ್ರಮಣ್ಣ, ಮತ್ತೆಂತ ಸಮಾಚಾರ? ನಂದು 5 ನಿಮಿಷ ಇರ್ತೀನಿ ಶ್ರಮಣ್ಣ. ಕಾಫಿ ಕುಡಿತಾ ಇವ್ನಿ. ಅನಾಮಿಕಾ. ಅಣ್ಣ ಡೈರೆಕ್ಟ್ ಫಿಲ್ಟ್ರಿಂಗು ಫ್ಲರ್ಟಿಂಗು. ಹಾಯ್ ಮನೋಜ್ ಅವರೇ, ಹಾಯ್, ನಮಸ್ಕಾರ. ಇದು ಪಬ್ಲಿಕ್ ವೇದಿಕೆ ಅಲ್ವಾ ಮೇಡಮ್? ಹ್ಞೂ ಕಣಪ್ಪ ನಿತಿನ್, ಕರೆಕ್ಟಾಗಿ ಹೇಳ್ದೆ. ಇಂಥ ಫ್ಲರ್ಟ್ಗೆಲ್ಲ ಹೆದ್ರ್ಕಣಲ್ಲ ನಾನು. ಸೂಪರ್ ಸೂಪರ್ ಶ್ರಮಣ್ಣ, ಮತ್ತೆಂತ ಸಮಾಚಾರ? ಕಾಪಿರೈಟ್ಸ್ ಬರುತ್ತೆ. ಎಂಚನ ಹೇಳಿದಿರಾ, ನಮಸ್ಕಾರ. Thank you so much ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ. ನಾಳೆ ಬೆಳಗ್ಗೆ 11 ಗಂಟೆ ಲೈವ್ ಬರ್ತೀನಿ, ಬನ್ನಿ ಆಯ್ತಾ? ಇನ್ನೊಂದು 2 ನಿಮಿಷ ಇರ್ತೀನಿ ಲೈವಲ್ಲಿ. ಪಬ್ಲಿಕ್ ವೇದಿಕೆ ಅಂದ್ಬಿಟ್ಟು ನಿತಿನ್ ಅವರೇ. ಫ್ಲರ್ಟ್ ಮಾಡೋದು ಮಾಡ್ತೀರಾ, ಚೆನ್ನಾಗಾದ್ರೂ ಮಾಡ್ರು ಅಂತೆ. ಯಾರೇ ನೀವು ಯಪ್ಪ? ಓಯ್, ಏನ್ರೋ ಇದು? ಸೋಮಣ್ಣ, ಸೋಮಣ್ಣ, ಸೋಮಣ್ಣನೇ ಸರಿ.
ನಾನು ನಿಮ್ಮನ್ನು ಎದುರಿಸಲು ಬಂದಿಲ್ಲ, ಮೊಬೈಲ್ ನೋಡುವಾಗ ಹಾಗೆ ನಿಮ್ಮ ಲೈವ್ ಸಿಕ್ಕಿತ್ತು ಅಷ್ಟೇ ಮೇಡಮ್. ಹೋಗ್ಲಿ ಬಿಡಿ ನಿತಿನ್ ಅವರೇ, ಯಾಕೆ ಬೈತಾ ಇದ್ದೀರಾ ನನಗೆ? ಯಾರೇ ನೀವು ಅಂತ ಕೇಳಿದ್ಕೆ ಇಷ್ಟೊಂದು ಮಾತಾಡ್ತಾರ ನಿತಿನ್ ಅವರೇ? ಸೂಪರ್ ವಾಯ್ಸ್, ಸಾಂಗ್ ನೋಡಿ ಬಂದೆ. Thank you Ravi Shobha ಅವರೇ ಸಾಂಗ್ ನೋಡಿದ್ದಕ್ಕೆ. ನಿತಿನ್ ಅವರೇ, ನಾನು ಹೀರೋಯಿನ್ ಥರ ಇದ್ದೀನಿ ಅಂತಂದಿದ್ದೀರಲ್ಲ, ಹೋಗಿ ನಾನು ಹಾಡಿರೋ ಹಾಡು ನೋಡ್ಕೊಂಬನ್ನಿ ಹಂಗೆ. ನಾನು ಏನು ಹೇಳಿಲ್ಲ ಮೇಡಮ್, ಹೋಗ್ಲಿ ಬಿಡಿ ನಿತಿನ್ ಅವರೇ. ಸರಿ ಸರಿ, thank you so much ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ. ನಾಳೆ 11 ಗಂಟೆ ಲೈವ್ ಬರ್ತೀನಿ, ಬೆಳಗ್ಗೆ ಬನ್ನಿ ಅಂತ ಹೇಳ್ತಾ ಲೈವ್ ಎಂಡ್ ಮಾಡ್ತಿದ್ದೀನಿ. ಇಷ್ಟೊತ್ತು ಯಾರೆಲ್ಲ ಲೈಕ್ ಕೊಟ್ಟರು ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಏನಪ್ಪ ನಿತಿನ್, ನಿಮ್ಮ ಮನೆ ಫ್ಯಾನ್ ಎಲ್ಲ ಶಾರ್ಟ್ ಆಗಿದೆಯಾ? ಇಲ್ಲಿ ಬಂದು ಮೇಡಮ್ಗೆ ಹಿಂಗೆ ಮಾಡ್ತೀನಿ. ನನ್ನ ತಂಗು ನಿಂದೆ ಐಸಾ ಮೇಡಮ್? ಹೌದು, ನಂದೇ ಕಣ್ಣು. ಸನ್ನಿ ಅವರೇ, ರವಿ ಶೋಭಾ ಅವರೇ, ಬಾಯ್. Thank you support ಮಾಡಿದ್ದಕ್ಕೆ, ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you Ravi Shobha ಅವರೇ. ಹಾಗೆ ಪಲ್ಲವಿ ಮೇಡಮ್ ಬಾಯ್, ಸೋಮಣ್ಣ ಬಾಯ್, ಎಲ್ಲರಿಗೂ bye. Thank you so much. ನಾಳೆ ಬೆಳಗ್ಗೆ 11 ಗಂಟೆಗೆ ಲೈವ್ ಬರ್ತೀನಿ, ಬನ್ನಿ ಅಂತ ಹೇಳ್ತಾ ಲೈವ್ ಎಂಡ್ ಮಾಡ್ತಿದ್ದೀನಿ. Thank you ಎಲ್ಲರಿಗೂ, ಬಾಯ್ ಬಾಯ್. ಎಲ್ಲರಿಗೂ bye bye. Thank you so much. My manager, miss you Raj manager. Somanna bye. ಓಯ್ ಓಯ್ ಅಂತಿದ್ಯಾ ಸೋಮಣ್ಣ? <laughs>